ಹಲಸಿನ ಹಣ್ಣಿನ ಬೀಜ ತಿಂದಿದ್ದೀರಾ ನೀವು? ಬೆಳಗ್ಗೆ ಎದ್ದ ತಕ್ಷಣ ಹಲಸಿನ ಹಣ್ಣಿನ ಬೀಜನ ಕೆಂಡಕ್ಕೆ ಹಾಕೊಂಡು ನಾವು ತಿಂತಾ ಇದ್ವಿ. ಸಖತ್ತು ಮಜಾ ಬರುತ್ತೆ ಇದೆಲ್ಲ ನೋಡಿದ್ರೆ. ಜಪಾನ್ ಅಲ್ಲೂ ಸಿಕ್ಕಿದೆ ಅನ್ನೋದೇ ಖುಷಿ ನಂಗೆ. ನಿಮ್ಗೂ ಹಲಸಿನ ಹಣ್ಣು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ಹಲಸಿನ ಹಣ್ಣು ತುಂಬಾ ಇಷ್ಟ ಅಂತ ಹೇಳಿ. ನನ್ಗಂತೂ ಚಂದ್ರ ಹಲಸು ಅಂದ್ರೆ ತುಂಬಾ ಇಷ್ಟ. ಸಣ್ಣ ಸಣ್ಣ ತೊಳೆ, ಸಖತ್ತು ರುಚಿಯಾಗಿರುತ್ತೆ. ನಮ್ಮ ತೋಟದಲ್ಲಂತೂ ದೊಡ್ಡ ಮರನೇ ಇದೆ, ಹಾಗೆ ಮನೆಯಲ್ಲಿ ಕೂಡ ಚಂದ್ರ ಹಲಸಿದೆ. ಸಾಕಷ್ಟು ನೆನಪುಗಳಿದೆ ಹಲಸಿನಲ್ಲಿ. ಇದ್ರ ಪಲ್ಯ ಅಂತೂ ಸಖತ್ತಾಗಿರುತ್ತೆ, ನಮ್ಮಮ್ಮ ಮಾಡ್ತಾ ಇದ್ರು.
ಹಲಸಿನ ಬೀಜದ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಕೋಬೇಕು. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದು. ಹಲಸಿನ ಬೀಜ ಬೆಂದಮೇಲೆ ಒಗ್ಗರಣೆಗೆ ಹಿಂಗು, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಶುಂಠಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಆದಮೇಲೆ ಈ ಬೇಯಿಸಿದ ಹಲಸಿನ ಬೀಜನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಜಾರಲ್ಲಿ ತೆಂಗಿನಕಾಯಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ರೆ ರುಚಿಯಾದ ಹಲಸಿನ ಬೀಜದ ಪಲ್ಯ ರೆಡಿ ಆಯಿತು.